ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಹೂ ನೋಡ್ರಿ ಎಷ್ಟಾಗ್ಯಾವ ಅಂತೇಳಿ. ನಾವು ಇಲ್ದಿರೋ ಕಾರಣ ಜಾಸ್ತಿ ಆಗ್ಯಾವು ನೋಡ್ರಲ್ಲೆಲ್ಲ ಆಗ್ಯಾವು, ಇಲ್ಲಿನೂ ಆಗ್ಯಾವು. ಇಲ್ಲಿ ನೋಡ್ರಿ ಎಷ್ಟಾಗ್ಯಾವ ಅಂತೇಳಿ. ಕಡದ್ರೆ
ಮುಗೀತದ ಆಯುಷ.
ನೋಡ್ರಿ, ನಮ್ಮ ಪುಂಡಿ ಗಿಡನ ನಮ್ಮ ಮನೆಯವ್ರಿಗೆ ಪುರ್ಸೊತ್ತಿಗಿರಲಿಲ್ಲ. ಅದನ್ನು ಯಾವಾಗ ತೆಗೆದೋಗಿಲ್ಲ ಅಂತ ಕಾಯಕತ್ತಿದ್ರು, ವೆಯ್ಟ್ ಮಾಡಾಕತ್ತಿದ್ರು. ತೆಗೆದೇ ಬಿಟ್ರಿ ಈಗ ಅದನ್ನು. ಬಂದಿದ್ದು ಬರೋನೆ.
ಏನು ಒಣಗೋಗೈತೆ ಎಲ್ಲ ಇದು.
ಟೈಮ್ ಬಂದು 8:30 ಆಗೈತೆ ನೋಡ್ರಿ. ಅದ್ರ ಬದಲಾಗಿ ಇಲ್ಲೊಂದು ಅಡ್ನಟ್ಟೈತಿ ಈಗ. ಇದನ್ನು ಇದೇ ಥರ ಇದನ್ನು ಬೆಳೆಸೋದು. ಇದು ನೋಡ್ರಿ ಪುಂಡಿ ಗಿಡ ಹೋಗಿ ಪುಂಡಿ ಮರ ಆಗೈತಿ. ಎಷ್ಟು ದೊಡ್ಡದೈತೆ ಬಡ್ಡಿ. ತಡ್ರಿ ಇಲ್ಲಿ, ತಡ್ರಿ ತಡ್ರಿ ತಡ್ರಿ. ಎಷ್ಟು ದಪ್ಪ ಆಗೈತೆ ನೋಡ್ರಿ ಬಡ್ಡಿ, ಎಷ್ಟು ದಪ್ಪ ಆಗೈತೆ ಬಡ್ಡಿ. ಬೀಜನೇ ಆಗಲಿಲ್ಲ ನೋಡ್ರಿ ಇದು.
ಹ್ಞೂ ಆಯ್ತಣ್ಣ.
ಹಾಂ, ಅದೇನು ನೆಲಕ್ಕೆ ಏನಾರ ಬಹುಶಃ ಕಲ್ಗಿಲ್ ಹತ್ತಿತ್ತು ಏನು ಮಾಡ್ತು ಅನ್ಸುತ್ತೆ ನೋಡ್ರಿ. ಇಲ್ಲೇ ಇಲ್ಲೇ ನೆಟ್ಟಿತ್ತು ಇದು. ಬಿಡು ಬಿಡು ಮತ್ತೆ ಅಯ್ಯ ರೀ, ಅದ್ಯಾಕೆ ಹಂಗೆ ಮಾಡ್ತೀರಿ ಬಿಡ್ರಿ ರೀ.
ಇಲ್ಲ, ಜಲ್ದಿ ಜಲ್ದಿ ಒಣಗಲ್ಲ ಅದು.
ಒಣಗತ್ತದ ಬಿಡ್ರಿ, ಅದೇ ಒಣಗಲ್ಲ. ಬಿಸ್ಲಿಗೆ ಒಂದು 2 ದಿನದಾಗ ಆಲ್ರೆಡಿ ಒಣಗ್ಯದ, ಅದೇನು ಇದು ಐತೆ. ಅಷ್ಟು ಹೇಳಿದ ಮಾತಾ ಕೇಳೋದು, ತಾವು ಹೇಳಿದ್ದೇ ಆಗ್ಬೇಕು. ಎಷ್ಟು ಕ್ಲೀನ್ ಆತು ನೋಡಿ, ಇದು ಫುಲ್ ರೋಡಿಗೆ ಬಂದಂಗೆ ಆಗಿತ್ತು ನೋಡ್ರಿ. ಹೂವು ಎಷ್ಟಾಗ್ಯಾವ.
ನಾನು ಬೈಕ್ ಬಂತ ದೊಡ್ಡ ಕಷ್ಟ ಅನಿಸ್ತದೆ.
ಈಗ ಅನುಕೂಲ ಆತ, ಅನುಕೂಲ ಆತ.
ಓ ಸೂಪರ್ ಸೂಪರ್ ಅಂತ ಹೇಳಿ.
ಎಷ್ಟು ಜಾಗ ಐತೆ ನೋಡ್ರಿ. ಅದು ಪುಂಡಿ ಗಿಡ ಇಲ್ಲಿ ತನಕ ಬಂದ್ಬಿಟ್ಟಿತ್ತು ಪೂರ್ತಿ. ಇಷ್ಟೇ ಜಾಗ ಉಳ್ಕೊಂಬಿಟ್ಟಿತ್ತು ನಮ್ಮ ಓಡಾಡೋಕೆ. ಇಷ್ಟೇ ಇತ್ತು ನೋಡ್ರಿ, ಇಷ್ಟೇ ಜಾಗ ಇತ್ತು ಓಡಾಡೋಕೆ. ಅಲ್ಲಿವರೆಗೂ ಬಂದ್ಬಿಟ್ಟಿತ್ತು ಅದು. ಬಿಡ್ರಿ ಬಿಡ್ರಿ, ಅಲ್ಲಿಗೆ ಕಲ್ಲು ಹಾಕ್ತಿರ, ಅದೇನು ಮಾಡ್ತೈತಿ? ಹಾಕಂಗೆ ಒಂದು ಟೈಲ್ಸ್ ಹಾಕ್ರಿ ಅಲ್ಲಿ ತೆಗೆದು. ಅಲ್ಲಿ ಎಷ್ಟೊಂದು ಟೈಲ್ಸಲ್ಲಿ
ಅಲ್ಲಿ ಬಿಡು.
ಆ ಟೈಲ್ಸ್ ಮ್ಯಾಗನೇ ಒಳ್ಳೆ ಹುಲ್ಲು ಬೆಳ್ಕೊಂಡೈತಿ. ಈಗ ಅದ್ರ ಪ್ಲೇಸಿಗೆ ಇದು ಬಂತು ನೋಡ್ರಿ ವಾಪಸ್ ತಿರ್ಗ. ಇದು ಯಾಕೆ ಒಂದೊಂದು ಎಲೆ ಹಿಂಗೆ ಕರ್ಕರ್ಗಾಗೈತನ್ರಿ?
ರೋಗ ಬಿದ್ದಿರ್ಬೇಕದು.
ಕತ್ತರಿಸಿ ಅದನ್ನು ಚೂಟಿಗಿರ ಎಲೆ.
ಸತ್ವನ ಇಲ್ಲ ಅದ್ರಾಗ.
ಹಾಂ ಹಾಂ, ಹೌದಾ?
ಇದು ಯಾವ ಎಲೆ ಕರಗಾಗೈತಿ, ಅದು ಸತ್ವನ ಇಲ್ಲ. ಹ್ಞೂ
ಚೆನ್ನಾಗಿ ಬೆಳ್ಕೊಂಡೈತೆ, ಬಟ್ ಒಂದೊಂದು ಎಲೆ ಫುಲ್ ಕರ್ರಗಾಗ್ಬಿಟ್ಟವೆ ಈ ಥರ.
ರೋಗ.
ಏನಾಗೈತೆ ಜಾಸ್ತಿನೇ ಆಗೈತೆ ಅದು. ಏನಾಗೈತೆ, ಏನು ರೋಗ ಬಿದ್ದಂಗೆ ಆಗೈತೆ ನೋಡ್ರಿ, ಹಿಂಗತೆ ಆಗೈತಿ.
ಅಲ್ಲಿ ಯಾಕೆ ಬ್ಯಾರಲ್ ಇಟ್ರು ಒಯ್ದು? ಅಲ್ಲಿ ತೆಂಗಿನ ಗಿಡ ಹಾಕಿದ್ರು, ಅದು ಬಂದಿರ್ಬೇಕು ಅನ್ಸುತ್ತೆ. ನಾಲ್ಕೈದು ದಿನ ಊರಾಗಿರ್ಲಾರ್ಕ. ಇದು ನೋಡ್ರಿ, ಸೌತಿ ಬೇಳೆ ಹಾಕಿದ್ವಿ ಬಕೆಟ್ನಾಗ, ಸೌತಿ ಬೇಳೆ ಹತ್ತೀವಿ ಇಲ್ಲಿ. ಯಾವ್ದೋ ಹುಳ ತಿನ್ನಾಕತ್ತದ, ಅದು ಯಾವ್ದಂತ ಗೊತ್ತಾಗ್ಲಾಗತ್ತಿ.
ನಮಗೇನು ಹೊಟ್ಟೆ ಏನು ಹಾಕಲ್ಲ.
ಹ್ಞೂ, ಹಾಕ್ತೀನಿ. ಎಷ್ಟು ಬಣ ಬಣ ಅಂತ ಅನ್ಸಾಕತ್ತೆ ನೋಡ್ರಿ ಅಲ್ಲಿ, ಎಷ್ಟು ಜಾಗ ಖಾಲಿ ಉಳ್ಕೋತು.
ಹಾಂ, ಇಲ್ಲಿವರೆಗೆ ಇತ್ತಲ್ಲ ಅದು.
ಹ್ಞೂ, ಎಷ್ಟು ಬಣ ಬಣ ಬಣ, ಎಷ್ಟು ಫ್ರೀ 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 ಅನ್ನಂಗೆ ಅನ್ಸಾಕತ್ತೆ, ಖಾಲಿ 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 ಅನ್ಸಾಕತ್ತೆ. ಇವತ್ತು ಬಂದಾಗೇನೆ ಇದೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಾರ ನೋಡಿ ಅವ್ರು.
ಹ್ಞೂ ತೊ.
ಆಯಿತಾ?
ಹ್ಞೂ, ನಡಿ.
ನಡಿಬೇಕಾ? ಮತ್ತೆ ಹೊಂಟಿಲ್ಲ, ನಡಿಬೇಕಂತೆ. ಹೇಳ್ತಿ ಪುಂಡಿ ಗಿಡದ ಋಣ ಮುಗಿತಾ?
ಮುಗೀತು.
ನೆಕ್ಸ್ಟ್ ಪುಂಡಿ ಗಿಡದ ಪಲ್ಯ ತಿನ್ನೋದು.
ಅಲ್ಲಿ ಮೂರು ಹುಟ್ಟ್ಯಾವ, ಅಲ್ಲೊಂದು ಐತಿ.
ಅವಕ್ಕೆ ನೀರು ಬೀಳ್ಲಿಕ್ಕಂದ್ರೆ ಹೇಳಲ್ರಿ ಅವು, ನೀರು ಬೀಳ್ಬೇಕು ಚಂದಾಗ ಅಂದ್ರೆ ಹೇಳೋದು.
ರಾತ್ರಿ ಪೂರ ಬಾಡಿಗೆದು.
ಹ್ಞೂ, ಈಗ ನೀರು ಹಾಕಿದ್ವಿ ಚಿಗುರ್ಕೊಂಬಿಟ್ಟನು ನೋಡ್ರಿ.
ರಾತ್ರಿ ನೀರು ಹಾಕಿದ್ದೆ ಹೊತ್ತು ಮೊದಲನೇ ಹಂಗೆ ಅದು.
ನೋಡಲ್ಲ,
ನಿಜಲೇ.
ಕೆಲಸ ಅಂತೂ ಎಲ್ಲ ಮುಗ್ದೈತೆ ನೋಡ್ರಿ. ನೈನಾ ಬಂದು ಟಿವಿ ಹಚ್ಕೊಂಡು ಕುಂತು ಬಿಟ್ಟಾಳ.
ಬಿಟ್ಟು ಏನು ಮಾಡ್ತೀನಿ?
ಬಟ್ಟೆ ಮಿಷಿನ್ಗೆ ಹಾಕ್ಬೇಕು. ಇದೇನು ಹೊಲಸು ಮತ್ತೆ ಎಲ್ಲಿಂದ ಬಂತಿದು?
ಗುದ್ದುತ್ತೀನಿ ಮಗನೇ.
ನಮ್ಮ ಪಿಂಟೆ ಸೂರ್ಯಪಾನ ತಿಂದು ತಿಂದು ಒಗ್ಯಾಕತ್ತಂಗೆ ಕಾಣತ್ತೆ ಹಿಂಗತ್ತೆ ಕಾಲಾಗ. ಈಗ ಕಸ ಗುಡ್ಸೀನಿ. ಪಿಂಟೆ ಸೂರ್ಯಪಾನ ಕೊಡ್ಬೇಡ್ರಿ ಸದ ಕಸ.
ಪೂರ್ತಿ ಒಳ್ಳೆ ಬಾಲ್ ತರ ಮಾಡ್ಕೊಂಡಿಟ್ಟಾನಂತೆ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ, ಹಾಲು ತಂದಿಟ್ಟಾರ.
ಎರಡು सामने एक
ಈಗ ಟೀ ಮಾಡಬೇಕು.
एक 0.75 गंटे काम करके दे देना, ಬರ್ತೀನಿ.
ಅದು ರಾತ್ರಿ ರೈಸ್ ಉಳ್ದೈತಿ, ಜಾಸ್ತಿ ಆಗ್ಬಿಡ್ತು. ಹಾಲು ಬಂದಾರ,
नया घर बन रहे हैं.
ಟೀ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 2 ಗಂಟೆ ಆಗೈತಿ. ಮತ್ತೆ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಳೆ ಬರಾತ್ಬಿಟ್ಟೈತೆ ನೋಡ್ರಿ ಫುಲ್. ಅಂದ್ರೆ ಜೋರೇನಿಲ್ಲ, ಸಣ್ಣಗೆ ಜಿಟಿ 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 ಬರಾಕತ್ತೈತಿ. ಬರೋದು ನಿಂದ್ರದು ಬರೋದು ನಿಂದ್ರದು ಮಾಡತ್ತದ. ಏನು ಮಾಡತ್ರಿ? ಮಳೆ ಬರತೈತಿ ನೋಡ್ರಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಾಕತ್ತೀನಿ. ರೈಸ್ ಕೂಗ್ಸಕ್ಕಿಟ್ಟಿ ನೋಡ್ರಿ, ಉಕ್ಕಾಕತ್ತೈತಿ ರೈಸ್. ಚೂರು ನೀರು ಜಾಸ್ತಿ ಇಟ್ಟಿನಿ. ನೀರು ಜಾಸ್ತಿ ಇಟ್ಬಿಟ್ರೆ ಅಂದ್ರೆ ಉಕ್ಕೇ ಬಿಡ್ತೈತೆ ಅನ್ನ. ಇಂಥ ಕುಕ್ಕರ್ಗಳು ನೀವು ಇವಾಗಿನ. ಸ್ವಲ್ಪ ಮೆತ್ತಗೆ ಬೇಕಂತೇಳಿ ಇಟ್ಟರೆ, ನೀರು ಜಾಸ್ತಿ ಇಟ್ಟರೆ ಮುಗ್ದೇ ಹೋಯ್ತು ಕತೆ. ಚೂರು ಮೆತ್ತಗೆ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೆ, ಕೈ ಜೋರು ಇಟ್ನಲ್ಲ, ಹಂಗಾಗಿ ಉಕ್ಕಿತದು. ಅನ್ನ ಆಗೋಷ್ಟೊತ್ತಿಗೆ ಇಲ್ಲಿ ಕರ್ಚಿಕಾಯಿ ತೊಗೊಂಬಂದು ನೋಡ್ರಿ ನಿನ್ನೆ. ಅವು ಜಾಸ್ತಿ ದಿವಸ ಇಡಂಗಿಲ್ಲ. ಜಾಸ್ತಿ ದಿವಸ ಅಲ್ಲ, ತಂದ ದಿನನೇ ಹರಿದ ದಿನನೇ ಮಾಡಿಬಿಡ್ಬೇಕು ನೋಡ್ರಿ ಅವಕ್ಕರ್ನ. ಅದೆಲ್ಲ ಫ್ರಿಜ್ನಾಗ ಇಟ್ಟರೆ ಏನೂ ಆಗಲ್ಲ ಅಂತ ಹೇಳಿದ್ರು ಅವರು. ನೀವು ನಿನ್ನೆ ವಿಡಿಯೋದಾಗ ನೋಡಿರ್ಬೇಕು, ನಂದು ಬರ್ಬೇಕಾರೆ ಅಲ್ಲಿ ತೊಗೋಬೇಕಾದ್ರೆ ತೋರಿಸಿರ್ಬೋದು ಅಂತ ಅನ್ಕೊತೀನಿ. ಏನೇ ವಿಡಿಯೋ ಮಾಡ್ಯಾಳ ಬಿಟ್ರ ನೋಡಿಲ್ಲ ನಾನು. ಬಿಚ್ತೀನಿ ನೋಡ್ರಿ, ಒಂದು ಕೈಗೆ ಸರಿ ಹೋಗ್ತಿಲ್ಲ ಫ್ರೆಂಡ್ಸ್. ನೋಡಿರಿ, ಇದೆ ಕಾರ್ಚಿಕಾಯಿ ಅಂತ ಕರೀತಾರೆ ನಮ್ಮ ಸೈಡ್ ಇದಕ್ಕೆ. ಇದು ಈ ಟೈಮಲ್ಲಿ ಮಾತ್ರ ಸಿಗುತ್ತೆ ನೋಡಿರಿ. ಆಲ್ರೆಡಿ ಸೀಸನ್ ಮುಗಿಯೋಕೆ ಬಂದೈತಿ ಈಗ. ಇದಕ್ಕಿಂತ ಮುಂಚೆನೇ ಸೀಸನ್ ಸ್ಟಾರ್ಟ್ ಆಗಿತ್ತು. ಇದು ಮುಗಿಯೋಕೆ ಲಾಸ್ಟ್ ಮುಗಿಯೋ ಸೀಸನ್ ಇದು. ಅಂದ್ರೆ ತಿಂದೇ ಇಲ್ಲ, ವರ್ಷದಾಗ ಒಂದ್ಸತಿ ತಿನ್ಬೇಕು ನೋಡಿರಿ. ಆರೋಗ್ಯಕ್ಕೆ ಭಾಳ ಒಳ್ಳೇದಿದು, ಹೆಲ್ತಿಗೆ ತುಂಬಾ ಒಳ್ಳೇದು. ಇದ್ರ ಬೆನಿಫಿಟ್ಸ್ ಭಾಳ ಅದಾವು. ಇದ್ರ ಸೀಸನ್ದಾಗ ಸರಿಯಾಗಿ ತಿಂತಾರೆ ನೋಡಿರಿ. BP sugar ಇದ್ರಿಗಂತೂ ಭಾರಿ ಚಲೋ ಇದು. ಕಂಟ್ರೋಲ್ ಮಾಡುತ್ತಂತ ಹೇಳ್ತಾರಪ್ಪ BP ಶುಗರ್ನ. ಏನು ನನಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಹಿರಿಯರು ಮಾತ್ರ ಹೇಳೇ ಹೇಳ್ತಾರೆ ನೋಡಿರಿ. ಚಲೋ ಒಳ್ಳೇದಿದು, ಅದಕ್ಕೆ ಇದನ್ನು ತೊಗೊಂಬಂದೀನಿ. ನನಗೆ ಸಿಗೋದೇ ರೇರು. ನಾನು ಈ ಟೈಮಲ್ಲಿ ಹೋಗಿರಲ್ಲ, ಹೋದಾಗ ನನಗೆ ಸಿಕ್ಕಿರಲಿಲ್ಲ. ಈ ಸತಿ ಸಿಕ್ತು, ಹಂಗಾಗಿ ತೊಗೊಂಬಂದಿದ್ದೀನಿ. ಈಗ ಇದನ್ನು ಸೋಸ್ಬೇಕು ನೋಡ್ರಿ. ಇವು ಒಡ್ಕೊಂಬಿಡ್ತಾವೆ. ಇದು ಹಿಂಗೆ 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 ಇದನ್ನು ಒಡೆದ ತಕ್ಷಣ ಗಿಡದಾಗಿದ್ರೆ ಏನೂ ಇರಲ್ಲ ನೋಡ್ರಿ. ಗಿಡದ್ದು ಆಚೆ ಕಿತ್ತಿ ಬಿಟ್ವಿ ಅಂದ್ರೆ ಕಿತ್ತಿದ ತಕ್ಷಣ ಈ ಥರ ಒಡ್ಕೊಂಬಿಡುತ್ತೆ. ಅವ್ರು ಏನು ಹೇಳಿದರು, ಇಲ್ಲ ಆಡ್ರಿ ಕವರ್ ಹಾಗೆ ಕಟ್ಟಿಡ್ರಿ ಮತ್ತು ಹೋದ ತಕ್ಷಣ ಫ್ರಿಜ್ಜಿಗೆ ಇಡ್ರಿ, ಅಂದ್ರೆ ಒಡ್ಕೊಳ್ಳಲ್ಲ ಅಂತ ಹೇಳಿದರು. ನಾನು ಹಾಗೆ ಮಾಡಿದ್ದೀನಿ. ಅದು ತೊಗೊಂಡ ತಕ್ಷಣ ಕವರ್ ಕಟ್ಟಿ ಹಾಗೆ ಇಟ್ಟಿದ್ದೆ. ಅವ್ರು ಹೆಂಗೆ ಕಟ್ಟಿಕೊಟ್ಟಿದ್ರು ಹಾಗೆ ಇಟ್ಟಿದ್ದೆ. ಮತ್ತು ತಂದ ತಕ್ಷಣ ಫ್ರಿಜ್ಜಿಗೆ ಇಟ್ಟಿನಿ, ಏನೂ ಆಗಿಲ್ಲ ಸದ್ಯಕ್ಕೆ. ಈಗ ಬಡ ಬಡ ಇದನ್ನ ಹಿಂದಿನ ಮುಂದಿನ ತೆಗಿಬೇಕು ನೋಡಿರಿ, ಸೋಸ್ಕೋಬೇಕು ಇದನ್ನು. ಸೋಸ್ಕೊಂಡು ಪಲ್ಯ ಮಾಡ್ಕೊತೀನಿ. ಪಲ್ಯ ಮಾಡಿ ರೊಟ್ಟಿ ನೋಡ್ತೀನಿ, ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಸಂಜೆ ಮಾಡ್ಕೊಂಬಿಡ್ತೀನಿ ರೊಟ್ಟಿನ. ರೊಟ್ಟಿ ಜೊತೇಲಿ ಒಳ್ಳೆ ಕಾಂಬಿನೇಷನ್ ಇದು, ಹಾಗಾಗಿ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ನಿನಗೂ ಇಷ್ಟ ಅಲ್ರಿ? ತಿಂತೀರಿ ಕಾರ್ಚಿಕಾಯಿ ಪಲ್ಯ ನೀವು? ಹಾಂ, ಕಮ್ಮಿ ತಿನ್ನಬೇಕು, ಒಳ್ಳೇದಿದು.
ಸೋಸ್ತೀನಿ ನೋಡ್ರಿ ಕುಂತ್ಕೊಂಡು ಒಂಚೂರು ಟೈಮ್ ಐತಿ. ಸೋಸ್ ರೆಡಿ ಮಾಡಿ ಇಟ್ವಿ ಅಂತಂದ್ರೆ ರಾತ್ರಿ ಪಟ್ ಅಂತ ಒಗ್ಗರಣೆ ಹಾಕೋಕ್ಕಾಗತ್ತೆ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು.
ಬಿಟ್ಟು ಬಾಲೆ ಖರ್ಚು ಕೊಟ್ಟು ಬಲೆ.
ಒಂದು ಇದು ಕೊಡ್ರಿ, ಒಂದು ಪ್ಲೇಟ್ ಥರದ್ದು ಏನರ ಸೋಸ್ ಹಾಕಕ್ಕೆ. ಇಷ್ಟು ತೆಗೀದು ನೋಡ್ರಿ, ಇದು ಏನಿಲ್ಲ ಜಾಸ್ತಿ ಏನಿಲ್ಲ. ಹಿಂಗೆ ಹಿಂದಿಂದಿಟ್ಟು ಮತ್ತು ಈ ಥರ ಮುಂದಿಂದಿಟ್ಟು ಎರಡು ಹಿಂಗೆ ಚೂಟಿ ಹಿಂಗೆ ತೆಗಿಯೋದು, ಇಷ್ಟು ಕ್ಲೀನ್ ಮಾಡ್ಕೋಬೇಕು ಹಿಂಗೆ. ಫ್ರೆಂಡ್ಸ್ ನೋಡಿರಿ, ಇಷ್ಟೇ ಸಿಕ್ಕಿದ್ದು ನಮಗೆ. ಅದ್ರೊಳಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ತೊಗೊಂಡಿನಿ. ಇಲ್ಲಿ ನೋಡಿರಿ ಆಲ್ರೆಡಿ ಹೆಂಗೆ ಹೊಡ್ಯಾಕತ್ತು ಹೊಟ್ಟೆ ಅಂತೇಳಿ. ಸೊ ಬಲ್ತಿರೋ ಹಿಂಗೆ ಹೊಟ್ಟೆ ಹೊಡ್ಕೊಂಬಿಡ್ತಾವೆ ಜಲ್ದಿನೇ. ಇವು ಜಲ್ದಿನೇ ಮಾಡ್ಕೋಬೇಕಿದ್ನ ನೋಡಿರಿ. ತೊಳ್ಕೊಂಡಿನಿ. ಇವು ಈಗ ಸೀಸನ್ ಮುಗೀತಲ್ಲ, ಹಂಗಾಗಿ ಏನಾರ ಸ್ವಲ್ಪ ಇದಾದ ಏನು ಮಾಡ್ಯಾವ, ಹುಳುಕಾಗ್ಬಿಟ್ಟಾವ ನೋಡಿರಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೆಕ್ಕೊಂಡೆ ನಾ ಅಂತೂ. ಎಷ್ಟಿದು ನೋಡಿರಿ, 1/4 ಕೆಜಿ ಒಳಗೆ ಇಷ್ಟೇ ಎಷ್ಟು ಸಿಕ್ಕಿದ್ದು ನನಗೆ. ಹುಳುಕಾಗಿದ್ವಲ್ಲ, ಹಾಗಾಗಿ ಇದನ್ನು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೋಬೋದು, ಇಲ್ಲ ಈರುಳ್ಳಿ ಒಗ್ಗರಣೆ ಕೊಟ್ಕೋಬೋದು. ನಾನು ನೋಡ್ತೀನಿ, ನಮ್ಮ ಮನೆಯವರೆಲ್ಲ ತಿಂತೀನಿ ಅಂದ್ರೆ ಈರುಳ್ಳಿ ಒಗ್ಗರಣೆ ಕೊಡ್ತೀನಿ, ಇಲ್ಲಾಂದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ ನೋಡಿರಿ. ಈರುಳ್ಳಿ ಒಗ್ಗರಣೆ ಕೊಟ್ಟರೆ ಜಾಸ್ತಿ ಆಗುತ್ತೆ, ನೋಡೋಣ ಏನಂತಾರೆ ಅಂತ ಕೇಳಿಕೊಂಡು ಮಾಡ್ಕೊಳ್ಳೋದು. ತಿಂತೇನೆ ಪಿಂಟು, ತೋತೀನಿ. ಕಡದ ಕಡೆ ಎಸಿದಂತ ತಿನ್ನಲ್ಲ ಮಂಗ ಅವನು. ಈಗ ತೊಳೆದಿಟ್ಕೊಂಡು ನೋಡಿರಿ, ಸ್ವಲ್ಪ ರಾಡಿರ್ತಾವಲ್ಲ ಇವು, ಮಣ್ಣಾಗ ಇದಾಗ್ತಾವಲ್ಲ, ಹಂಗಾಗಿ ನೋಡಿರಿ ಕಪ್ಪು ಕಪ್ಪಗೆ ಹಿಂಗೆ ಏನೋ ಗೊತ್ತಿಲ್ಲ, ಒಳಗಡೆ ಕಪ್ಪು ಕಪ್ಪಗಾಗ್ಯಾವಪ್ಪ. ಈ ಥರ ಆಗಿರ್ತಿರ್ಲಿಲ್ಲ, ಬಟ್ ಈ ಸತಿ ಯಾಕೋ ಗೊತ್ತಿಲ್ಲ ಕಪ್ಪು ಕಪ್ಪಗಾಗಿದ್ದು ಒಳಗಡೆ. ಏ ಚಿನ್ನಿ. ಫ್ರೆಂಡ್ಸ್, ಇವಾಗ ಕರ್ಚಿಕಾಯಿ ಪಲ್ಯ ಮಾಡೋಕೆ ಕರ್ಚಿಕಾಯಿನ ಹುರ್ಕೊಳತ್ತಿ ನೋಡಿರಿ. ಒಂದೊಂದು ಸ್ವಲ್ಪ ಹುರಿಬೇಕು. ಈಗ ಚೌಳಿಕಾಯಿ ಎಲ್ಲ ಹುರಿತೀವಲ್ಲ, ಆ ಥರ ಮೇಲೆ ಕಣ್ಣು ಬೀಳಂಗೆ ಹುರಿಬೇಕು. ಇವಾಗ ಹುರ್ಕೋತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಅರ್ಧದಷ್ಟು ಹುರಿದಾದ್ಮೇಲೆ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆನೂ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹುರಿಬೇಕು. ಅಲ್ಲೊಂದು ಒಂದೊಂದು ಕಲರ್ ಕಾಣಿಸ್ತಿರ್ಬೇಕು ನಿಮಗೆ, ಅಷ್ಟು ಆಗೋವರೆಗೂ ಹುರ್ಕೋಬೇಕು ಅವನ್ನ. ಹುರಿದಾದ್ಮೇಲೆ ನಾನೇನು ಮತ್ತೆ ಬೇರೆ ಪಾತ್ರೆಗೆ ಹಾಕಿ ಏನು ಒಗ್ಗರಣೆ ಮಾಡ್ಕೊಳ್ಳಲ್ಲ ನೋಡಿರಿ, ಇದರಲ್ಲೇ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೆಯವರು ತಿನ್ನಲ್ಲ ಅಂತಂದರು, ಅವ್ರಿಗೆ ಜಾಸ್ತಿ ಇಷ್ಟ ಆಗಲ್ವಂತೆ. ಅದರಲ್ಲಿ ಬೀಜ ಇರುತ್ತಲ್ಲ, ಅದು ಕಟ್ ಕಟ್ ಅಂತ ಸೌಂಡ್ ಮಾಡುತ್ತೆ. ಹಾಗಾಗಿ ಅವ್ರಿಗೆ ಅದು ತಿನ್ನೋಕ್ಕಾಗಲ್ಲ, ಬೇಡ ನಾನು ತಿನ್ನಲ್ಲ ಜಾಸ್ತಿ ಅಂತಂದರು. ಸರಿ ಅಂತೇಳಿ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರಾಗತ್ತಂತೇಳಿ ಅದರಲ್ಲೇ ಅದೇ ಹಂಚಿನಾಗ ಏನು ಹುರಿಯಾತಿದ್ದು ನೋಡಿರಿ, ಅದರಲ್ಲೇ ಮಧ್ಯ ಕರ್ಚಿಕಾಯೆಲ್ಲ ಸೈಡಿಗೆ ಮಾಡಿಬಿಟ್ಟು ಮಧ್ಯೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು 2-3 ಇಲಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ರಿ, ಚೆನ್ನಾಗಿರುತ್ತೆ ಟೇಸ್ಟು. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕರ್ಚಿಕಾಯಿ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಖಾರ ಹಾಕೋರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಥರ ಫ್ರೈ ಮಾಡ್ಕೊಂಬಿಟ್ರೆ ಮುಗೀತು ನೋಡಿರಿ. ಆಲ್ರೆಡಿ ಎಲ್ಲ ಹುರಿದು ಬಿಟ್ಟಿರ್ತೀವಿ, ಅದರಲ್ಲಿ ಏನು ಅದು ನೀರು ಹಾಕಿ ಬೇಯಿಸೋಂಥದ್ದು ಏನು ಇರೋಂಗಿಲ್ಲ, ಅದು ಹಿಂಗೆ ಡ್ರೈ ಪಲ್ಯನೇ ಮಾಡ್ಕೋಬೇಕು ಇದನ್ನು.
ರೊಟ್ಟಿಗೆ ತಿನ್ನೋಕ್ಕೆ ಮತ್ತು ಅನ್ನಕ್ಕೂ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಂಗೆ ಭಾಳ ಇಷ್ಟ ನೋಡಿರಿ. ಭಾಳ ಇಷ್ಟ ಅನ್ನೋದಕ್ಕಿಂತ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರೋದ್ರಿಂದ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಕೊಂಡು ತಿನ್ನಬೇಕು. ಹಾಗಾಗಿ ಮಾಡಿದ್ದೀನಿ, ಅವ್ರು ತಿನ್ನಲ್ಲ. ಫ್ರೆಂಡ್ಸ್, ಇವಾಗ ರಾತ್ರಿ ಊಟಕ್ಕೆ ರೊಟ್ಟಿ ಮಾಡೋಣ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆವಾಗಲೇ ಸಂಜೆ ಕಡೆ ಕರ್ಚಿಕಾಯಿ ಪಲ್ಯ ಮಾಡಿಟ್ಟು ನೋಡಿರಿ. ಈ ಪಲ್ಯ ಜೊತೆ ರೊಟ್ಟಿ ಇದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡು ಸಾಂಬಾರು ಮಾಡಿದ್ದು ನೋಡಿರಿ. ಮಧ್ಯಾಹ್ನನೇ ರೈಸ್ ಕೂಗ್ಸಿದ್ದೆ, ಆವಾಗಲೇ ಊಟ ಮಾಡ್ತಾರಂತೇಳಿ. ಊಟ ಮಾಡಲಿಲ್ಲ, ಹಶುವಾಗಿಲ್ಲ ಅಂತೇಳಿ ಮಾಡಲಿಲ್ಲ ನೋಡಿರಿ. ಇಷ್ಟೇ ಇಷ್ಟು ತಿನ್ಕೊಂಡ್ರು. ಚೋಡ ಉಂಡೆ ಅಂಟು ಇತ್ತಲ್ಲ, ಅದನ್ನು ತಿನ್ಕೊಂಡ್ರು. ಇದನ್ನು ಚೋಡ ಉಂಡೆ ಅಂಟು ತಿನ್ಕೊಂಡ್ರು. ಈಗ ಸ್ವಲ್ಪ ಸಾಂಬಾರು ಮಾಡಿ ನೋಡಿರಿ, ತೊಗರಿಬೇಳೆ ಸಾಂಬಾರು, ನಯನಂಗೆ ತಿಳಿ ಸಾಂಬಾರು ಮಾಡೀನಿ. ನಯನಂಗೆ ಫುಲ್ ಕೆಮ್ಮ ಆಗ್ಬಿಟ್ಟೈತಿ. ಹಾಗಾಗಿ ಈಗ ಮತ್ತೆ ತುಪ್ಪ ಅದನ್ನ ಇದನ್ನ ಹಚ್ಕೊಂಡು ತಿನ್ನಂಗೆ ಸರಿ ಹೋಗಲ್ಲ. ಅದಕ್ಕೊಂದು ಸ್ವಲ್ಪ ಶೇಂಗಾ ಸಾರು ಮಾಡಿದ್ರೆ, ಇದು ಬ್ಯಾಳೆ ಸಾರು ಅಂದ್ರೆ ನಯನಂಗೆ ಭಾಳ ಇಷ್ಟ. ಹಾಗಾಗಿ ಆಕೆಗೆ ಒಂದು ಸ್ವಲ್ಪ ಬ್ಯಾಳೆ ಸಾರು ಮಾಡೀನಿ. ಇದೇ ಜಾಸ್ತಿ ಆಗುತ್ತೆ ನೋಡಿರಿ. ಅನ್ನ ಸಾಂಬಾರು ಐತಿ. ಇದು ಪಕ್ಕದ ಮನೆಯವರು ಒಬ್ಬಿಟ್ಟು ಕೊಟ್ಟಾರ. ಈಗ ನಾನು ರೊಟ್ಟಿ ಮಾಡ್ಬೇಕಂತೇಳಿ ನಾನು ಹಿಟ್ಟು ಹಾಕ್ಕೊಂಡಿನಿ. ಈಗಿದ್ರೆ
ಕ್ಯಾನ್ಸಲ್.
ಊಟ ಬೇಡ ಅಂತ ನೋಡಿರಿ ಅವ್ರಿಗೆ. ಅಲ್ಲಿ ಯಾರೋ ಮನೆಗೆ ಹೋಗಿದ್ರಂತ, ಇವತ್ತು ಹಬ್ಬ ಅಲ್ಲ, ಹಂಗಾಗಿ ಅವ್ರೂ ಎಲ್ಲ ಅಲ್ಲೇ ತಿನ್ಕೊಂಡು ಆಲ್ರೆಡಿ ನಮಗೂ ಕೊಟ್ಟು ಕಳ್ಸ್ಯಾರ ನೋಡಿರಿ ಮನೆಗೆ. ಕರ್ಜಿಕಾಯಿ, ಚಕ್ಲಿ, ಬಾಳೆಹಣ್ಣು, ಕಿತ್ತಳೆ ಹಣ್ಣು ಎಲ್ಲ ಕೊಟ್ಟು ಕಳ್ಸ್ಯಾರ ಅವ್ರೂ. ಅಲ್ಲಿ ಅವರು ತಿನ್ಕೊಂಬಂದಾರಂತ.
ಮುಗೀತು ಊಟ.
ಏನೇನು ತಿನ್ಕೊಂಬಂದ್ರಿ?
ಚಕ್ಲಿ, ಕರ್ಚಿಕಾಯಿ ತಿಂದು ಮತ್ತು ಟೀ.
ಹಿಂಗಂದ್ರೆ?
ಟೀ.
ಹಿಂಗಂದ್ರೆ ಬೇರೆ ಅರ್ಥ ಆಗುತ್ತೆ.
ಇಲ್ಲ, ಅದು ಬೇರೆ.
ಹಾಂ.
ಅದು ಇದು ಮತ್ತು.
ಹಾಂ ಹಾಂ.
ಒಂದು ಗ್ಲಾಸ್ ಟೀ ಕುಡ್ಕೊಂಡ್ಬಂದೆ. ಮತ್ತು ಹೊಟ್ಟೆ ಎಲ್ಲಿ ಹಸ್ತು?
ಈಗ ನಾನು ಹೆಂಗೆ ಬೇಡ ಬೇಡ ಮಾಡೋದು, ಒಂದೊಂದು ಸುಮ್ಮನೆ ಮೂರು ಮಾಡಲೇನು? ಮತ್ತು ಅದು ಕರ್ಚಿಕಾಯಿ ಪಲ್ಯ ವೇಸ್ಟ್ ಆಗುತ್ತೆ ಈಗ.
ಏನು? ತಿಂದು ಬಿಡು ನೀನು.
ಹ್ಞೂ, ತಿಂದುಬಿಡ್ತೀನಿ.
ನೀನು ಅದಷ್ಟು ಕರ್ಚಿಕಾಯಿ ಪಲ್ಯ ತಿಂದು ಮುಕ್ಕೋ.
ಹ್ಞೂ.
ನಾವು ಒಂಚೂರು ಚೂರು, ನಾನು ನನ್ನ ಮಗಳು ಒಂಚೂರು ಚೂರು ರೈಸ್ ಊಟ ಮಾಡಿ ಮುಕ್ಕೊಂಡ್ವಿ.
ನೋಡ್ರಿ ಹೆಂಗೈತಂತೆ. ಹೊಟ್ಟೆ ಹಸ್ತಿಲ್ಲ ಅಂತ ರೊಟ್ಟಿ ಮಾಡಬೇಡ, ಅನ್ನ ಅಷ್ಟೊಂದು ಅನ್ನ ಐತಿ, ಏನಕ್ಕೆ ಮಾಡಕ್ಕೆ ಹೋಗ್ತಿದ್ದಿ, ಹೊಟ್ಟೆನೇ ಹಸ್ತಿಲ್ಲ ನನಗಂತ ಅಂತಾರೆ. ಏನು ಮಾಡೋದು ಈಗ? ಹಿಂಗೆ ಆಗೋದು ನೋಡ್ರಿ. ಕರ್ಚಿಕಾಯಿ ಪಲ್ಯ ವೇಸ್ಟ್ ಆಗುತ್ತೆ ಈಗ. ನಾನು 50 ರೂಪಾಯಿ ಕೊಟ್ಟು ತೊಗೊಂಬಂದೀನಿ ಕರ್ಚಿಕಾಯಿನ. 50 ರೂಪಾಯಿ ವೇಸ್ಟ್ ಆಗುತ್ತೆ.
ಇಲ್ಲ, ಅದೇ ಹೇಳಿದ್ನಲ್ಲ, ನೀನು ಕರ್ಚಿಕಾಯಿ ತಿಂದುಬಿಡು.
ಫ್ರಿಜ್ಜಿಗೆ ಇಡ್ಬೋದು, ಬಟ್ ಅದು ನಾಳೆಗೆ ತಿನ್ನೋಕೆ ಅಷ್ಟೊಂದು.
ಹೆಸರು ಹೆಂಗೆ ನೋಡು. ಇದ್ರ ಹೆಸರು ಕರ್ಚಿಕಾಯಿ.
ಹ್ಞೂ.
ಅದ್ರ ಹೆಸರು ಕರ್ಚಿಕಾಯಿ.
ಹ್ಞೂ, ಇದು ತಿನ್ನೋ ಕರ್ಚಿಕಾಯಿ, ಅದು ತಿನ್ನೋ ಕರ್ಚಿಕಾಯಿ, ಸ್ವೀಟ್ ಕರ್ಚಿಕಾಯಿ.
ಇದು ಇದು ಚಲೋ ಕರ್ಚಿಕಾಯಿ.
ಇದು ಸ್ವೀಟ್ ಕರ್ಚಿಕಾಯಿ, ಇದು ಖಾರ ಕರ್ಚಿಕಾಯಿ. ಕಾರ್ಚಿಕಾಯಿ ಅಂತಾರೆ ಅದಕ್ಕೆ, ಕಾರ್ಚಿಕಾಯಿ.
ಕಾರ್ಚಿಕಾಯಿ.
ಹ್ಞೂ, ಕರ್ಚಿಕಾಯಿ ಅಲ್ಲ, ಕಾರ್ಚಿಕಾಯಿ.
ಕಾರ್ಚಿಕಾಯಿ. ಕಾರ್ಚಿಕಾಯಿ, ಕಾರ್ಚಿಕಾಯಿ ಇರ್ಬೇಕು ಏನು?
ಇಲ್ಲೆಲ್ಲ ಕಾರ್ಚಿಕಾಯಿನೇ ಅಂತಾರೆ.
ಯಾವುದೋ ಒಂದು ಕಾಯಿ.
ಹ್ಞೂ, ನಂಗೆ ಇಷ್ಟ ಇದು ಭಾಳ, ತಿನ್ಬೇಕಂತ ನಾನು ಅಂದ್ಕೊಂಡಿದ್ದೆ.
ಕಾಯಿ.
ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡಿ. ಇದು ಬೇಡ ಅಂತಾರೆ ನೋಡಿ ಸದ್ದು. ಅದು ಒಬ್ಬಿಟ್ಟು ಬೇರೆ ಅದಾವು. ಮೂವರು ನಾಲ್ಕು ಒಬ್ಬಿಟ್ಟು ಏನೋ ಒಂದು ತಿನ್ಕೊಂಡಾಳ ಅನ್ಸುತ್ತೆ.
ಹ್ಞೂ.
ಈಗ ಮೂವರು ಒಂದು ಒಬ್ಬಿಟ್ಟು ತಿಂದು ಇಷ್ಟು ಅನ್ನ ಸಾರು ಊಟ ಮಾಡಿಬಿಟ್ರೆ ಮುಗ್ದೇ ಹೋಯ್ತು ನಮ್ಮ ಊಟ.
ನಾನು ಒಬ್ಬಿಟ್ಟು ತಿನ್ನಲ್ಲ ನಾನು.
ಯಾಕೆ?
ಬರೀ ಒಂಚೂರು ಅನ್ನ ಸಾಂಬಾರು.
ಏನು ಚಂತನ ಸ್ವೀಟ್ ಸ್ವೀಟ್ಸ್, ಬರೀ ಸ್ವೀಟ್ ತಿನ್ನೋದೈತಿ ವಾರನ.
ಹೌದಾ? ಒಂದು ಒಂದು ಮೂರು ಮಾಡಲಿ, ನನಗೊಂದು ನಿನಗೊಂದು ಅಕ್ಕಿಗೊಂದು ಆಗೋಷ್ಟು.
ಯಾರಿಗೂ ಬೇಡ, ತುಂಬಿಟ್ಟು ಬಿಡು.
ತುಂಬಿಟ್ಟು ಬಿಡ್ಲೆ?
ಹ್ಞೂ.
ಸುಮ್ಮನೆ ಇನ್ನೊಂದು 5 ನಿಮಿಷ ಲೇಟ್ ಆಗಿದ್ರಿ ಹಿಟ್ಟು ನೀರು ಹಾಕಿ ಕಲ್ಸ್ಬಿಡ್ತಿದ್ದೆ ನಾನು.
ಹ್ಞೂ. ನೀರು ಹಾಕಿ ಕಲಸಿದ್ರೆ ತಿಂತಿದ್ದಿಲ್ಲ, ನಾಳೆ ತಿಂತಿದ್ದಿ. ನಾಳೆ ಮುಂಜಾನೆ ಹಿಡಿದ್ರೆ ಅಡುಗೆ ಮಾಡೋಂಗಿರಲಿಲ್ಲ.
ಏನು ರೊಟ್ಟಿ?
ಹ್ಞೂ.
ರೊಟ್ಟಿ ಮಾಡ್ಬೇಕಾಕಿತ್ತಲ್ಲ.
ಯಾಕೆ ಹಾಕಿತ್ತು?
ನಾ ದಪ್ಪ ದಪ್ಪನ ಮಾಡ್ಕೊಂಬಿಡೋಣ ಅಂತ ಹಾಕಿದ್ದೆ, ಮತ್ತೆ ತೆಳ್ಳ ಬಡ್ಕೋತ ಕುಂದಿರ್ಬೇಕಾಕಿತ್ತು ನಾನು.
ಹ್ಞೂ. ಹ್ಞೂ.
ನೋಡಿ, ಇಷ್ಟೆಲ್ಲ ಸುಮ್ಮನೆ ಗಲೀಜು ಮಾಡಿಸಿದೆ. ಮುಂಚೆ ಒಂದು ಫೋನ್ ಮಾಡಿ ಹೇಳೋಕ್ಕಾಗಲ್ಲ?
ಏನಪ್ಪ, ಸ್ವಲ್ಪ ಸಣ್ಣ ಅಕ್ಕಿ ಅಷ್ಟೇ.
ಅಲ್ಲ, ಮುಂಚೆ ಎಲ್ಲ ಫೋನ್ ಮಾಡಿ ಹೇಳೋಕ್ಕಾಗಲ್ಲ, ಹಿಂಗಪ್ಪ ನಾನು ಹಿಂಗದೀನಿ, ಊಟ ಮಾಡಲ್ಲ.
ಥೋ, ಎಷ್ಟು ದೂರ ಐತೆ ಮನೆ, ಫೋನ್ ಮಾಡಿ ಹೇಳಕ್ಕೆ?
ನೀನು ಎಷ್ಟೊತ್ತಾಯ್ತು ನೀವು ಹೋಗಿ, ಈಗ ಬಂದು ಬರೋದು?
ಹ್ಞೂ, ಮನೆ ಬಿಟ್ಟಿಂದ ಯಾಕೆ ಬರುತ್ತಾ?
ಹ್ಞೂ, ಮತ್ತು ಅದೇ ಮನೆ ಬಿಟ್ಟಿದ್ದಿಲ್ಲ, ಯಾಕೆ ಬರ್ತದೆ?
ಮನೆಗಿದ್ದೆ, ಅಲ್ಲೇ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಮನೆಗೆ. ಬಿಡಲಿಲ್ಲ ಅವರು. ಅದನ್ನ ಇದನ್ನ ಮಾತಾಡ್ಕೊಂಡು ಕೂತ್ಕೊಂಡು.
ಬೇಷ್ ಮಾಡಿದ್ದೆಪ್ಪ. ಜಸ್ಟ್ ಇನ್ನೊಂದು 2-3 ನಿಮಿಷ.
ಏ, ಅಲ್ಲಿ ಯಾರೋ ಹೈದ್ರಾಬಾದ್, ಇದು ಡೆಲ್ಲಿ, ಇದು ಹೈದ್ರಾಬಾದ್ನವ್ರು ಫೋನ್ ಮಾಡಿದರು, ಟೂರಿಗೆ ಬಾ ಅಂತೇಳಿ.
ಹ್ಞೂ ಹ್ಞೂ
ಹಂಗಾಗಿ ಆ ವಿಚಾರ ಮಾತಾಡಕ್ಕೆ ಕೂತ್ಕೊಂಡು.
ನೀನು ಕರ್ಕೊಂಡು ಹೋದಂಗೆ ನಾನು ಹೋದಂಗೆ ಅಲ್ವಾ?
ಇರಲಿ ತಗೋ, ಹೋಗೋಣ ಯಾವತ್ತರ.
ಹ್ಞೂ, ಹೋದಂಗೆ.
ಆ ಊರು ಅಲ್ಲೇ ಇರ್ತೈತಿ, ನಾವು ಇಲ್ಲೇ ಇರ್ತೀವಿ.
ಹೌದಾ?
ಹ್ಞೂ, ಅದೇನು ಆ ಕಡೆ ಬೇರೆ ಕಡೆ ಹೋಗಲ್ಲ ನಾವು ಬರಲಿಲ್ಲ ಅಂತೇಳಿ ಬೇಜಾರು ಮಾಡಿಕೊಂಡು. ನೋಡಲ್ಲಿ ಪಿಂಟು.
ಮತ್ತು ಅಂತಿ ಯಾಕೆ? ಅದೇನು ಬೇಜಾರು ಮಾಡ್ಕೊಳ್ಳೋದು ಬಿಡು, ನೀ ಎಲ್ಲೋದ್ರೂ ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಞೂ, ಮತ್ತು
ನೀನು ಅಂತಿ ಯಾಕೆ?
ಏನಂತ?
ಊರಿಗೆ ಹೋಗಿ ಬರ್ರಿ ಅಂತ ಏಕೆ ಫೋನ್ ಮಾಡಿದ್ರು ಅಂತ ಹೇಳಿ. ಅದಕ್ಕೆ ನೀನು ಹೋದಂಗೆ.
ಹೋಗ್ಬಾರೆಲ್ಲ ಬರ್ರಿ ಅಂತೇಳಿ ಫೋನ್ ಮಾಡಿದ್ರು ಅವರು.
ಅದೇ ಅದೇ ಅದಕ್ಕೆ ನೀನು ಹೇಳಿದ್ದು, ನೀವು ಹೋದಂಗೆ ಅಂತ ಹೇಳಿದ್ದು ನಾನು. ಇಷ್ಟೆಲ್ಲ ಕೆಲಸ ಹಚ್ಚಿದ್ರು ನನಗೆ.
ಸ್ವಲ್ಪ ಸಣ್ಣ ಹಾಕಿದ್ವು ಅಷ್ಟೇ, ಏನೂ ಆಗಲ್ಲ.
ಹ್ಞೂ, ಚೆನ್ನಾಗ್ತಾನೆ.
ಹ್ಞೂ.
ಇಷ್ಟೆಲ್ಲ ಇಷ್ಟೆಲ್ಲ ಕೆಲಸ. ಊಟ ಮಾಡಿಬಿಡೋದ ಹಂಗಾರೀಗ?
ಹ್ಞೂ, ಬ್ಯಾಟಿಂಗ್ ಶುರು.
ಎಷ್ಟಾಗುತ್ತೆ ಅಷ್ಟು ಊಟ ಮಾಡ್ಕೊಂಬಿಡ್ರಿ.
ಹ್ಞೂ.
ಫ್ರೆಂಡ್ಸ್, ಹಿಂಗೆ ನೋಡ್ರಿ, ಪ್ಲಾನಿಂಗ್ ಹಿಂಗೆ ಚೇಂಜ್ ಆಗ್ತಾನೆ ಇರ್ತಾವೆ. ನನ್ನ ಅಂತೂ ಮನೆಗೆ ಬರೋ ತನಕ ಏನಂತಾನೆ ಇರಂಗಿಲ್ಲ. ಒಂದೊಂದ್ಸತಿ ಫೋನ್ ಮಾಡಿ ಕೇಳಿರ್ತೀನಿ, ಹಂಗೂ ಕೇಳಿದ್ರು ಹ್ಞೂ ಮಾಡು ಅಂತ ಹೇಳ್ತಾರೆ. ಮಾಡು ಅಂತೇಳಿ ಮತ್ತೆ 10 ನಿಮಿಷನಾಗ ಒಳ್ಳೆ ತಿರ್ಗಾ ಫೋನ್ ಮಾಡ್ಕೊಂಡಿರ್ತಾರೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಹಂಗಾಯ್ತು ಹಿಂಗಾಯ್ತು ಅಂಥೇಳಿ. ಹೆಚ್ಚೆಚ್ಚಿಗೆ ಮಾಡಿದ್ರೆ ಹೆಚ್ಚೆಚ್ಚಿಗೆ ತಿನ್ನೋರು ಯಾರೂ ಇಲ್ಲ ಮನ್ಯಾಗ. ಅದ್ರಾಗ ಮನ್ಯಾಗಿದ್ದಂತೂ ಊಟನೇ ಹೋಗಂಗಿಲ್ಲ. ಸ್ವಲ್ಪ ಕೆಲ್ಸದ ಮ್ಯಾಗಿದ್ರೆ ಊಟ ಹೋಗುತ್ತಲ್ವೇನ್ರಿ? ನಾನಂತೂ ಈಗ ಸ್ವಲ್ಪ ಊಟ ಕಡಿಮೆ ಮಾಡಾಕತ್ತೀನಿ, ತಿಂದು ತಿಂದು ದಪ್ಪ ಆಕತ್ತೀನಿ. ಮೊದಲೇ ಕಮ್ಮಿ ಆದ್ರೂ ನಾ ಯಾಕೆ ದಪ್ಪ ಆಕತ್ತೀನಿ ಗೊತ್ತಿಲ್ಲ ನನಗಂತೂ.
ಗಾಳಿ ಜಾಸ್ತಿ ಕುಡಿತೇನೆ.
ನಿಜವಾಗ್ಲೂ ಫ್ರೆಂಡ್ಸ್, ನಾ ಊಟ ಭಾಳ ಕಡಿಮೆ ಊಟ ಮಾಡ್ತೀನಿ, ಆದರೂ ದಪ್ಪ ಆಕೀನಿ, ಯಾಕಂತ ಗೊತ್ತಾಗಲ್ತು.
ಪಿಂಟು ಮಾತಾಡ್ಸಕತ್ತ ನೋಡಿ, ಯಾಕನ?
ಹ್ಞೂ, ಮಾತಾಡ್ಸ್ತಾನ. ಅವನಿಗೂ ಹೊಟ್ಟೆ ಹಸ್ತಿರ್ಬೇಕ್ರಿ ಈಗ, ಅದಕ್ಕೆ ಮಾತಾಡ್ಸಕತ್ತಾನ.
ಇಲ್ಲ, ಬಾಳೆಹಣ್ಣು ತಿಂದಾನೆ.
ಯಾವಾಗ ತಿನ್ಸಿದ್ರಿ?
ಆಗಲೇ ಕೊಟ್ಟಿನಿ ಬಾಳೆಹಣ್ಣು, ತಿಂದನು.
ಕೊಟ್ಟಿ. ಸರಿ, ಹಂಗಾರೆ ಬರ್ರಿ, ಊಟ ಮಾಡ್ಕೊಂಬಿಡೋಣ ಬರ್ರಿ ಫ್ರೆಂಡ್ಸ್. ಊಟ ಮಾಡೋದು ನೋಡ್ರಿ ಈಗ. ಚಕ್ಲಿ ಚಲೋ ಆಗ್ಯಾವ ಚಕ್ಲಿ.
ಹ್ಞೂ, ತಿಂದು ನೋಡು.
ನಿನ್ನೆ ಇವ್ರು ಕೊಟ್ಟು ಏನೋ ಅಲ್ಲೇ ಅದಾವ, ನಮ್ಮೂನು ಅಲ್ಲೇ ಅದಾವು, ಮತ್ತು ಶ್ರುತಿ ಕೊಟ್ಟಿದ್ದು ಅಲ್ಲೇ ಅದಾವು. ಹ್ಞೂ, ಚೆನ್ನಾಗಿ ಫುಲ್ ಪಳ್ಳಾಗ್ಯವ ಚಕ್ಲಿ. ಕರ್ಜಿಕಾಯಿ ನಮ್ಮ ಮಮ್ಮಿ ಕೊಟ್ಟು ಕಳ್ಸಿದ ಇವು ಅದಾವ, ಪಕ್ಕದ ಮನೇಲಿ ಕೊಟ್ಟದ ನೋಡ್ರಿ.
ಒಂದು ವಾರ.
ಹ್ಞೂ, ಬರೀ ಸ್ವೀಟ್ ತಿಂದು ತಿಂದು ಇನ್ನೊಂದು ದಪ್ಪ ಹಾಕಿನ ಮತ್ತಷ್ಟೇ. ಬರ್ರಿ, ಊಟ ಮಾಡೋಣ ಬರ್ರಿ.
ಹೋಳ್ಗೆ, ಅನ್ನ, ಸಾರು ಊಟ ಮಾಡೋದು ನೋಡ್ರಿ. ಊಟ ಮಾಡಿ ಮಲ್ಕೊಂಬಿಡೋದು ಇವತ್ತಿನ ದಿನ ಇಷ್ಟ. ಇದು ಪಿಂಟು ಒಬ್ಬಟ್ಟು ತಿಂತಾನನ್ರಿ?
ಹ್ಞೂ.
ಉಣ್ಣ ಉಣ್ಣ ತಿಂತಾನಲ್ಲ?
ಹ್ಞೂ.
ನಮ್ಮ ಪಿಂಟುಗೆ ಎಷ್ಟು ಕೊಡ್ತೀನಿ ನೋಡ್ರಿ.
ಅವು ಸ್ವಲ್ಪ ಬಿಟ್ಕೊಟ್ಟು ಆಮೇಲೆ ಒಂಚೂರು ಅನ್ನ ಸಾಂಬಾರು ಕಲಿಸ್ಕೊಡು ಅವನಿಗೆ.
ಹ್ಞೂ, ಅನ್ನ ಸಾಂಬಾರು ತಿನ್ನೋದು ಡೌಟು, ಅನ್ನ ಮೊಸರು ಬೇಕು.
ಹ್ಞೂ, ಅನ್ನ ಮೊಸರು.
ಅನ್ನ ಸ್ವಲ್ಪ ಉದುರುನು ಆಗೈತದ, ಸಂಜೆ ಕಡೆ ಮಾಡಿದ ಅನ್ನಲ್ಲ.
ಹ್ಞೂ.
ಬರ್ ಊಟ ಮಾಡಮಂತ. ನನ್ನ ಇವತ್ತಿನ ದಿನ ಹಿಂಗಿತ್ತು ನೋಡ್ರಿ. ಇದರೊಂದಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ.
ಬಂದ ಬಂದ ಅವನೇ, ನೀ ಕರೀಲಿಲ್ಲ ಪಿಂಟು.
ಬಂದ ಬಿಟ್ಟ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ಅಂತ. ಇಲ್ಲಿ ಬಾ ಬಾ. ಏ ಸು ಈಗ ಬಿಟ್ಟು ಒಬ್ಬಿಟ್ಲೆ.
ಮಪ್ಪ ನಂಗೆ ಅಂತಿಟ್ಟು.
ಊಸಿ ಹೊಡಿಯೋದು ಭಾಳ ಇಡಿ.
ಹ್ಮ್.
ತಗೋ.
ಸಾಮಾನು ಅಲ್ಲಿ ಕುಂದಿರ್ಸ್ತೀನಿ. ಹೂ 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 ಹೂ.
ಯಾಕೆ ಬಂದ್ಲೆ ಮಗನೇ? ಮಗ ಎಷ್ಟುದ್ದ ಎಷ್ಟುದ್ದ ರೆಕ್ಕಿ ಬಳಸ್ಕೊಂಡ ನಾನು ಬಾಯ್ಲೆ.
ಇಂದಾಗ ಎಷ್ಟು ಅಕ್ಕಿ ಬೆಳೆಸ್ಕೊಂಡ.
ಬೈಯಲ್ ಬಾಯ್ಲೆ ಪಿಂಟು, ಬಾರೋ.
ಇಲ್ಲೇ ಬಿಟ್ಟು ಹೋಗಿದ್ವಿ ನೋಡ್ರಿ ಓನರ್ ಮನ್ಯಾಗ ಅವನ್ನ, ಹಂಗಾಗಿ.
ಬಾ, ನೀ ಏನೇ ಕೊಡ್ತೀನಿ ಬಾ. ಹ್ಞೂ.
ಬಾಯ್ ಫ್ರೆಂಡ್ಸ್, ಊಟ ಮಾಡೋದು ಇವಾಗ.
ಅಲ್ಲೇ ಕುಂದ್ರ, ಎಲ್ಲಿಗೆ ಬರ್ತಿ?